ರಾಹುಲ್ ಬರೆದಿದ್ದಾರೆ.
ಹ್ಮ್ ಹ್ಮ್
ಇವ್ರಿಗೂ ನಂದೇ ಆದ ಒಂದು ಪ್ರಾಬ್ಲಮ್.
ಹ್ಮ್
ನಾನು ಹೊರಗಿನ ತೋರುವಿಕೆಗೆ ಧೈರ್ಯದಿಂದ ಇರುತ್ತಿದ್ದೇನೆ, ಆದರೆ ಒಳಗೆ ನಾನು ತುಂಬ ಭಯದಿಂದ ಇರುತ್ತೇನೆ.
ಹ್ಮ್ ಹ್ಮ್
ನನ್ನಲ್ಲಿ ತುಂಬ ಕಳವಳ ಉಂಟು.
ಹ್ಮ್ ಹ್ಮ್
ನಾನು ನಾಟಕವನ್ನು ತುಂಬ ಚೆನ್ನಾಗಿ ಮಾಡುತ್ತೇನೆ.
ಹ್ಮ್
ಯಾವುದೇ ಒಂದು ಪರಿಸ್ಥಿತಿ ಅದು ರಿಸ್ಕಿಯಾಗಿದ್ದರೆ ನಾನು ಅದನ್ನು ತೆಗೆದುಕೊಳ್ಳುವುದಕ್ಕೆ ಹೋಗೋದಿಲ್ಲ.
ಹ್ಮ್ ಹ್ಮ್ ನೋಡಿ, ಈಗಾಗಲೇ ನಾವು ಈ ಪ್ರಶ್ನೆಯನ್ನು ಚರ್ಚಿಸಿದ್ದೇವೆ, ಆಯ್ತಾ? ನೀವು ಹೊರಗಡೆ ಧೈರ್ಯದಾಯಕವಾಗಿ ಕಾಣಿಸುವುದೇ ಆದರೆ ಅದು ನಿಮಗೆ ಚಿಂತೆ ಮಾಡಬಾರ್ದು ನೀವು. ಯಾಕೆಂದರೆ ನೀವು ಹೊರಗಡೆ ಧೈರ್ಯದಾಯಕವಾಗಿದ್ದೀರ, ಒಳಗಡೆ ನಿಮಗೆ ಭಯ ಇದೆ. ನೋಡಿ, ನಮಗೆ ಯಾವಾಗಲೂ ಸ್ವಲ್ಪ ನರ್ವಸ್ನೆಸ್ ಇರಬೇಕು. ಆ ನರ್ವಸ್ನೆಸ್ ಇರಬೇಕಾದ್ರೆ ಏನಾಗುತ್ತೆ, ನಾವು ಹೆಚ್ಚು ಜಾಗರೂಕರಾಗ್ತೇವೆ, ಹೆಚ್ಚು ಜಾಗ್ರತೆಯನ್ನು ವಹಿಸಿ ನಾವು ಕಾರ್ಯಗಳನ್ನು ಮಾಡ್ತೇವೆ. ಅದು ನಿಮಗೆ ಸರಿಯಾದ ರೀತಿಯಲ್ಲಿ ಕರ್ಕೊಂಡು ಹೋಗುವಂಥದ್ದು ಇರ್ತದೆ. ಅದರ ಜೊತೆಗೆ ನೀವು ಇನ್ನೊಂದೇನು ಮಾಡಬೇಕು ಅಂದರೆ, ನೀವು ಹೊರಗಡೆ ಧೈರ್ಯವಾಗಿ ಇರ್ತಾರಲ್ಲ, ಆ ಧೈರ್ಯವಾಗಿ ಇರುವುದರ ಮೂಲಕ ಕೆಲಸ ಆಗ್ತಾ ಇದೆಯಾ, ಒಳ್ಳೆಯದು. ಅದೇ ರೀತಿಯಲ್ಲಿ ನಿಮ್ಮ ಒಳಗಿನ ಭಯ ಅದು ಕ್ಷೀಣಿಸ್ತಾ ಹೋಗ್ತದೆ. ಇವಾಗ ನೀವು, ನಾವು ಯಾವಾಗಲೂ ಹೇಳ್ತೇವಲ್ಲ, ನಾವು ಕಾಷಿಯಸ್ ಆಗಿರುವಂಥದ್ದು ಬಹಳ ಉತ್ತಮ. ಆದರೆ ತುಂಬಾನೇ ಕಾಷಿಯಸ್ ಆಗಿಬಿಟ್ರೆ ಮಾಡಬೇಕಾಗಿರುವಂಥ ಕೆಲಸವನ್ನು ನಾವು ಬಿಟ್ಬಿಡ್ತೇವೆ. ಅಲ್ಲಿಗೆ ಆ ಕಾಷಿಯಸ್ ಆಗಿರುವಂಥದ್ದು ಒಳ್ಳೆಯದು, ಅದರ ಜೊತೆಗೆ ನೀವು ಮಾಡಬೇಕಾಗಿರುವಂಥ ಕಾರ್ಯದ ಮೇಲೂ ಸಹ ನೀವು ಗಮನ ಹರಿಸಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್.